Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ತೊಂಬತ್ತೆಂಟನೇ ಅಧ್ಯಾಯ ಒಂದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನಿಗೆ ಹೊಸ ಕೀರ್ತನೆಯನ್ನು ಹಾಡಿರಿ, ಆತನು ಅದ್ಭುತ ಕೃತ್ಯಗಳನ್ನು ನಡೆಸಿದ್ದಾನೆ ಎಂದು ವಚನ ಬರೆಯಲ್ಪಟ್ಟಿದೆ. ನಮ್ಮ ದೇವರು ಏನ್ ಮಾಡಿದ್ದಾರೆ? ಅದ್ಭುತವಾದ ಕಾರ್ಯಗಳನ್ನ ಮಾಡಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಜೀವಿತಗಳಲ್ಲಿ ಕರ್ತನೇನು ಮಾಡಿದ್ದಾನೆ? ಹೊಸ ಕಾರ್ಯಗಳನ್ನು ಆತನು ಮಾಡಿದ್ದಾನೆ. ಅದ್ಭುತ ಕಾರ್ಯಗಳನ್ನು ನಮ್ಮ ಜೀವಿತಗಳಲ್ಲಿ ಮಾಡಿದ್ದಾನೆ. ಅನೇಕ ವಾರ್ತಿ ನಾವು ರೋಗದಲ್ಲಿ ಬಿದ್ದಿರುವಾಗ ಕರ್ತನು ಅದ್ಭುತವಾಗಿ ನಮ್ಮನ್ನು ಸುಖಪಡಿಸಿದ್ದಾರೆ. ನಾವು ಸಾಲಗಳಲ್ಲಿ ನಡೆದು ಹೋಗುವಾಗ ಅದ್ಭುತವಾಗಿ ಕರ್ತನು ನಮಗೇನು ಮಾಡಿದ್ದಾರೆ? ಆ ಸಾಲದಿಂದ ಬಿಡುಗಡೆ ಕೊಟ್ಟಿದ್ದಾರೆ. ಇಕ್ಕಟ್ಟಿನ ಮಾರ್ಗದಲ್ಲಿ ನಾವು ನಡೆದು ಹೋಗುವಾಗ ಕರ್ತನೇನು ಮಾಡಿದ್ದಾರೆ? ಅದ್ಭುತವಾಗಿ ನಮ್ಮನ್ನು ಬಿಡಿಸಿದ್ದಾರೆ. ದೇವರಿಗೆ ನಾವೇನು ಮಾಡಬೇಕು? ಹೊಸ ಕೀರ್ತನೆಗಳನ್ನು ಹಾಡಬೇಕು, ಅದನ್ನು ಅದ್ಭುತ ಕೃತ್ಯಗಳನ್ನು ವರ್ಣಿಸಬೇಕು. ಅಪ್ಪ, ನನ್ನ ಜೀವಿತದಲ್ಲಿ ಸ್ವಾಮಿ ಈ ರೀತಿಯಾದ ಒಂದು ಸಂಕಟದ ಮಾರ್ಗದಲ್ಲಿ ನಾನು ನಡೆದು ಹೋಗ್ತಾ ಇದ್ದೆ, ನೀನು ನನ್ನ ಬಿಡಿಸಿದೆ ಎಂದು ನಾವು ಕೀರ್ತನೆಗಳನ್ನು ಹಾಡಬೇಕು, ಸ್ತುತಿ ಪದಗಳನ್ನು ಹಾಡಬೇಕು. ಯೆಹೋಶುವನ ಸ್ತುತಿಗಳನ್ನು ಮಾಡುವಾಗ ಅಲ್ಲಿ ಏನಾಯಿತು? ಯೆರಿಕೋ ಕೋಟೆ ಬಿದ್ದು ಹೋಯಿತು. ಪೌಲಸೀಲರು ಸ್ತುತಿಗಳನ್ನು ಮಾಡುವಾಗ ಅವರ ಕೈಗಳಿಗೆ ಹಾಕಲ್ಪಟ್ಟಂಥ ಬೇಡಿಗಳು ಕಳಚಿ ಬಿದ್ದಿತು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಕೂಡ ನಾವು ಯಾವಾಗ ದೇವರಿಗೆ ಹೊಸ ಕೀರ್ತನೆಗಳನ್ನು ಹಾಡ್ತೇವೋ ದೇವರ ಅದ್ಭುತ ಕಾರ್ಯಗಳನ್ನು ನಮ್ಮ ಜೀವಿತಗಳಲ್ಲಿ ನಾವು ನೋಡ್ತೇವೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ದೇವರೇ, ನೀನು ಅವರನ್ನು ಆಶೀರ್ವಾದ ಮಾಡು ದೇವರೇ. ಅಪ್ಪ, ಅವರಿಗೊಂದು ಜಯವನ್ನು ಕೊಂಡು ಬಾ ಸ್ವಾಮಿ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.